Hi friends, welcome back to my channel. So ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಾನು ತುಂಬ ದಿನಗಳಿಂದ ಈ ವಿಡಿಯೋ ಮಾಡಬೇಕಾಗಿತ್ತು, ಸ್ವಲ್ಪ ಮಾಡೋಕ್ಕಾಗಿರಲಿಲ್ಲ. ಅದೇನಪ್ಪ ಅಂದರೆ ನಿಮಗೆ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರ್ಬೋದು, ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಮಾಡ್ತಾ ಜೊತೆಗೆ ಈ ಒಂದು ಬಿಸ್ನೆಸ್ನ ಕೂಡ ಶುರು ಮಾಡ್ಕೊಂಡಿದ್ದೀನಿ. ಮನೆಯಲ್ಲೇ ಇದ್ಕೊಂಡು ಮಾಡುವಂಥ ಬಿಸ್ನೆಸ್ ಈಗ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾ ಇದ್ದಾರೆ, ಅದೇ ಟ್ರೆಂಡಿಂಗ್ ಆಗಿ ನಡೆದಿದೆ ಅಂತ ಯಾರು ಕೂಡ ಅನ್ಕೋಬೇಡಿ. ಸೊ ನಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಎಲ್ಲರೂ ಮಾಡ್ತಿರೋದೇ ಅಂತ ಯಾರು ಕೂಡ ಬ್ಲೇಮ್ ಮಾಡೋದು ಅಷ್ಟೊಂದು ಸರಿಯಲ್ಲ. ಕೆಲವೊಂದಿಷ್ಟು ಜನರ ಮಾತುಗಳನ್ನು ಕೇಳ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಇವತ್ತು ನಾನು ಕೂಡ ಈ ಒಂದು ಬಿಸ್ನೆಸ್ನ ಮಾಡ್ತಾ ಇದ್ದೀನಿ ಅಂದಾಗ ನಾವು ಏನಕ್ಕೆ ಮಾಡ್ತಾ ಇರ್ತೀವಿ, ಅದರಿಂದ ಏನು ರೀಸನ್ ಇದೆ ಅದೆಲ್ಲ ನಮಗೆ ಮಾತ್ರ ಗೊತ್ತಿರುತ್ತೆ, ಸುಮ್ಮನೆ ಮಾತಾಡೋರಿಗೆಲ್ಲ ಗೊತ್ತಿರೋದಿಲ್ಲ ಅದ್ರ ಬಗ್ಗೆ. ಸೊ ಇವತ್ತು ನಾನು ನನ್ನ ಬಿಸ್ನೆಸ್ನ ಶುರು ಮಾಡ್ಕೊಂಡಿರೋದರ ಜೊತೆಗೆ ಅಲ್ಲಿರುವಂಥ ಕಲೆಕ್ಷನ್ಸ್ ಏನೆಲ್ಲ ಇದೆ ಅಂತ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಬರೋದೇ ಈ ಬಿಸ್ನೆಸ್ಸಲ್ಲಿ ರಾಯಲ್ ಬ್ಲೂ ಅನ್ನೋದೇ ಮೋಸ್ಟ್ ಟ್ರೆಂಡಿಂಗ್ ಆಗಿರುವಂಥದ್ದು. ಸೊ ಅದಕ್ಕಾಗಿ ಫಸ್ಟ್ ಅದೇ ಸೀರೆಯನ್ನೇ ತೋರಿಸ್ಬಿಡ್ತೀನಿ. ಅದ್ರ ಜೊತೆಗೆ ಮೈಸೂರು ಸಿಲ್ಕ್, ಸೆಮಿ ಮೈಸೂರು ಸಿಲ್ಕೆ ಈಗ ಆಲ್ಮೋಸ್ಟ್ ಇರುವಂಥದ್ದು, ಅದರಿಂದನೇ ಬಿಸ್ನೆಸ್ಸು ಶುರುವಾಗಿರೋದು ಎಲ್ರದ್ದು ಆಲ್ಮೋಸ್ಟು. ಸೊ ಅದಕ್ಕೋಸ್ಕರ ಫಸ್ಟ್ ಅದೇ ಸೀರೆಯನ್ನೇ ತೋರಿಸ್ತೀನಿ ನೋಡಿ. ಮೈಸೂರು ಸಿಲ್ಕಲ್ಲಿ ಈ ಒಂದು ರಾಯಲ್ ಬ್ಲೂ ಅಲ್ಲಿ ಬಾರ್ಡರ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಕಲೆಕ್ಷನ್ಸ್ ನನ್ನ ಹತ್ರ ಇದೆ. ರಾಯಲ್ ಬ್ಲೂ ಯಾರಿಗೆಲ್ಲ ಬೇಕು ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತಕ್ಕೊಂಡು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ, ವಾಟ್ಸಪ್ ಮಾಡಿ. ನಾನು ಖಂಡಿತ ನಿಮಗೆ ಆಲ್ ಓವರ್ ಕರ್ನಾಟಕ ಆಗಿರ್ಬೋದು, ಬೇರೆ ಸ್ಟೇಟ್ ಆಗಿರ್ಬೋದು, ಎಲ್ರಿಗೂ ಕೂಡ ಅವೈಲೇಬಲ್ ಇದೆ, ಕಳಿಸ್ಕೊಡ್ತೀನಿ ಕೂಡ. ಸೊ ಇದ್ರ ಜೊತೆ ಬಂದ್ಬಿಟ್ಟು ಕಾಂಟ್ರಾಸ್ಟ್ ಬ್ಲೌಸು, ವೈಟ್ ಬ್ಲೌಸ್ ಕೂಡ ನನ್ನ ಹತ್ರ ಅವೈಲೇಬಲ್ ಇದೆ. ಸೊ ಒಂದೊಂದಾಗಿಯೇ ಸರಿಯಾಗಿ ನೋಡ್ಕೋತಾ ಹಾಗೆ ಸ್ಕ್ರೀನ್ಶಾಟ್ ತಗೋತಾ ಹೋಗಿ. ಸೊ ಯಾಕಂತಂದರೆ ತುಂಬ ನಿಧಾನವಾಗಿಯೇ ತೋರಿಸ್ತಾ ಇದ್ದೀನಿ, ನಿಮ್ಗೆಲ್ರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು. ಇದು ಒಂದು ಬಾರ್ಡರು ಬೇರೆ ಬಾರ್ಡರಲ್ಲಿ ಇದೆ, ಸ್ವಲ್ಪ ಡಿಸೈನ್ ಬೇರೆ ಇದೆ, ಡಿಸೈನ್ನ ನೋಡ್ಕೊಡ್ರಿ ಅದರಲ್ಲಿ ಕೂಡ. ಸೊ ಅದ್ರ ಜೊತೆಗೇನೆ ನೆಕ್ಸ್ಟ್ ಬರೋ ಅಂಥದ್ದು ಅದೇ ರಾಯಲ್ ಬ್ಲೂ ಅಲ್ಲಿ ಈ ಥರ ಡಿಸೈನ್. ಸೊ ಇದ್ರದ್ದು ಪಲ್ಲು ಅದೆಲ್ಲ ಆಲ್ಮೋಸ್ಟ್ ಎಲ್ಲದು ಕೂಡ ನಾನು ಸಾಧ್ಯವಾದರೆ ವಿಡಿಯೋನ ಶೇರ್ ಮಾಡ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ಹಾಕಿದ್ದೀನಿ, ಸಮನ್ವಿ ಕಲೆಕ್ಷನ್ಸ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದರ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದು ಬಾರ್ಡರ್ ಬಂದುಬಿಟ್ಟು ಮ್ಯಾಂಗೋ ಬಾರ್ಡರ್ ಬಂದಿದೆ ನೋಡಿ, ಮ್ಯಾಂಗೋ ವಿತ್ ಕೆಳಗಡೆ ಬಂದುಬಿಟ್ಟು ಪಿಕಾಕ್ ಬಾರ್ಡರ್ ಇದೆ ಸ್ವಲ್ಪ ನಮಗೆ. ಸೊ ಅದೆಲ್ಲ ಕೂಡ ತುಂಬ ಹೈ ಟ್ರೆಂಡಿಂಗ್ ಇರೋದು, ಜೊತೆಗೆ ತುಂಬ ಹೈ ಡಿಮ್ಯಾಂಡಲ್ಲಿರೋವಂಥ ಸಾರಿ ಇದೆಲ್ಲ ಕೂಡ. ಅದಕ್ಕೋಸ್ಕರ ಜೊತೆಗೆ ಅದ್ರ ಜೊತೆ ವೈಟ್ ಬ್ಲೌಸ್ ಕೂಡ ರೆಡಿ ಸ್ಟಾಕಲ್ಲಿದೆ. ಒಂದಲ್ಲ ಎರಡಲ್ಲ, ಸಾಕಷ್ಟು ಸ್ಟಾಕ್ ನಿಮಗೆ ಇದೆ. ನನ್ನ ಯೂಟ್ಯೂಬ್ ಫಾಲೋವರ್ಸ್, ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಯಾರಿದಾರೋ ಸ ಅವ್ರಿಗೆಲ್ರಿಗೂ ರೀಸನೇಬಲ್ ರೇಟಲ್ಲಿ ನಾನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಇನ್ಸ್ಟಾಗ್ರಾಮಲ್ಲಿ ಆ್ಯಂಡ್ ಆಫ್ಲೈನಲ್ಲಿ ಕೂಡ ಈ ಸಾರಿಯನ್ನು ನಾನು ಹನ್ನೆರಡು ನೂರ ಐವತ್ತಕ್ಕೆ, ಒಂದು ಸಾವಿರದ ಎರಡು ನೂರ ಐವತ್ತಕ್ಕೆ ಮಾರಿದ್ದೀನಿ. ಇದನ್ನೆಲ್ಲ ಆಲ್ಮೋಸ್ಟ್ ಎಲ್ಲರೂ ತೊಗೊಂಡಿದ್ದಾರೆ. ತುಂಬ ಜನ ಇಷ್ಟಪಟ್ಟು ಈಗಲೂ ಕೂಡ ಬುಕ್ ಮಾಡ್ಕೊಳ್ತಾನೆ ಇದ್ದಾರೆ. ಸೊ ಇದನ್ನು ನಾನು ನನ್ನ ಫಾಲೋವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ, ಅವರು ಯಾರು ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಯೂಟ್ಯೂಬಿಂದ ನಿಮ್ಮ ಸಬ್ಸ್ಕ್ರೈಬರ್ ಆಗಿ ಈ ಸಾರಿಯನ್ನು ತಗೊಳ್ತೀವಿ ಅಂತ ಮೆನ್ಷನ್ ಮಾಡ್ತಾರೋ ಅವ್ರಿಗೆ ನನ್ನ ಕಡೆಯಿಂದ ಟೆನ್ ಪರ್ಸೆಂಟ್ ಆಫ್ ಕೊಡ್ತೀನಿ. ಟೆನ್ ಪರ್ಸೆಂಟ್ ಆಫಲ್ಲಿ ಈ ಎಲ್ಲ ಸ್ಯಾರಿಗಳನ್ನು ಕೊಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಫಸ್ಟ್ ವಿಡಿಯೋ ನನ್ನ ಸ್ಯಾರಿ ಬಿಸ್ನೆಸ್ ಶುರುವಾಗಿಂದ ಯೂಟ್ಯೂಬಲ್ಲಿ ಹಾಕ್ತಾ ಇರುವಂಥ ಫಸ್ಟ್ ವಿಡಿಯೋ ಆಗಿರುತ್ತೆ. ಫಸ್ಟ್ ವಿಡಿಯೋನಲ್ಲಿನೇ ನನ್ನ ಒಂದು ವ್ಯೂವರ್ಸ್ಗೋಸ್ಕರ ಸ್ಪೆಷಲ್ ಆಫರ್ನೇ ನಾನು ಕೊಡ್ತಾ ಇದ್ದೀನಿ. ಸೊ ಬೇಕಾದರೆ ಹೋಗಿ ನೋಡ್ಕೊಳ್ಳಿ ನಾನು ಏನು ಅಲ್ಲಿ ಪ್ರೈಸ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ. ಸೊ ಅದೇ ಪ್ರೈಸ್ನ ನಾನು ಇಲ್ಲಿ ನಿಮಗೆ ಕೊಡ್ತಾ ಇಲ್ಲ. ಡಿಫ್ರೆಂಟಾಗಿ ನನ್ನ ವ್ಯೂವರ್ಸ್ ನನಗೋಸ್ಕರ ಅಂತ ಹೇಳ್ಬಿಟ್ಟು ತಗೋತಾರೆ ಅಂದರೆ ನಿಮಗೆ ಸ್ಪೆಷಲ್ ಆಗಿನೇ ಇರಲಿ ಅಂತ ಕೊಡ್ತಾ ಇದ್ದೀನಿ. ಸೊ ಅದ್ರ ನೆಕ್ಸ್ಟ್ ಕಾಫಿ ಬ್ರೌನ್, ಇದು ಕೂಡ ಮೋಸ್ಟ್ ಡಿಮ್ಯಾಂಡೆಡ್ ಸ್ಯಾರಿ ಅಂತಾನೆ ಹೇಳ್ಬೋದು. ಮೋಸ್ಟ್ ಡಿಮ್ಯಾಂಡೆಡ್ ಸ್ಯಾರಿ ಜೊತೆಗೆ ಇದು ಇದ್ರ ಜೊತೆಗೆ ವೈಟ್ ಬ್ಲೌಸ್ ಕೂಡ ನನ್ನ ಕಡೆಯಿಂದ ಫ್ರೀ ಫ್ರೀ ಫ್ರೀಯಾಗಿ ಕೊಡ್ತೀನಿ ನಿಮಗೆ. ನಿಮಗೋಸ್ಕರ ಫ್ರೀಯಾಗಿ ಈ ವೈಟ್ ಬ್ಲೌಸನ್ನು ಕೊಡ್ತೀನಿ. ರೆಡಿ ಸ್ಟಾಕ್ ಇದೆ. ಆಲ್ಮೋಸ್ಟ್ ತುಂಬ ಕಲರ್ಸ್ ಇದೆ ಇದರಲ್ಲಿ, ತುಂಬ ಸಾರಿ ತುಂಬ ಕಲೆಕ್ಷನ್ಸ್ ಇದೆ. ಇದೇ ಕಲರಲ್ಲಿ ಇದೇ ಡಿಸೈನಲ್ಲಿ ಎಷ್ಟು ಬೇಕಾದರೂ ಬುಕ್ ಮಾಡ್ಕೊಳ್ಬೋದು ಆರಾಮಾಗಿ. ನಾನು ನಿಮಗೆ ನೀವು ಕೇಳಿ ನಿಮಗೆ ಅಂತಲೇ ಹತ್ತು ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೀನಿ. ಆ್ಯಂಡ್ ಪ್ರಿಂಟೆಡಲ್ಲಿ ಕಲಾಂಕಾರಿ ಡಿಸೈನಲ್ಲಿ ಬರುವಂಥದ್ದು. ಬಟ್ ಇದು ಬಂದ್ಬಿಟ್ಟು ಡೋಲಾ ಸಿಲ್ಕ್ ಆಗಿರುತ್ತೆ, ಮೈಸೂರು ಸಿಲ್ಕ್ ಅಲ್ಲ. ಮೈಸೂರು ಸಿಲ್ಕ್ ಥರನೇ, ಬಟ್ ಮೈಸೂರು ಸಿಲ್ಕ್ ಅಲ್ಲ ಇದು. ಓವರ್ ಆಲ್ ಇದೆಲ್ಲ ಕಲಾಂಕಾರಿ ಡಿಸೈನ್ ಬಂದಿರುತ್ತೆ, ಬಾರ್ಡರ್ ಈ ಥರ ಬಂದಿರುತ್ತೆ. ಇವನ್ ಮೇಲ್ಗಡೆ ಕೂಡ ಇದೇ ಥರ ಪ್ಯಾಟರ್ನೇ ಬಂದಿರುತ್ತೆ. ನಾನು ಒಂದು ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ ಶಾರ್ಟ್ಸಲ್ಲಿ, ಅದರಲ್ಲಿ ನಾನು ವೇರ್ ಮಾಡಿದ್ದೀನಿ. Blue colour sari, red colour border, red colour blouse ಬಂದಿದೆ ಅದರಲ್ಲಿ. ಇದು green colour border, green colour blouse ಬರುತ್ತೆ. ಜಸ್ಟ್ ಒಂದು ಪೀಸ್ ಮಾತ್ರ ಉಳಿದಿದೆ. ಇದು ಆನಿಯನ್ ಪಿಂಕ್ ಕಲರು, ಜಸ್ಟ್ ಒಂದು ಪೀಸ್ ಮಾತ್ರ ಉಳಿದಿರೋದು. ಆಫ್ಲೈನಲ್ಲಿ ತುಂಬ ಜನ ಇದನ್ನು ತಗೊಂಡ್ರು, ಇನ್ನು ಇದನ್ನು ಕೇಳ್ತಾ ಇದ್ದಾರೆ. ಬಟ್ ನನಗೆ ಇದು ಸ್ಟಾಕ್ ಮತ್ತೆ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ತರಿಸಿಲ್ಲ ಅಷ್ಟೇನೆ. ಬಟ್ ಅದೊಂದು ಪೀಸ್ ಉಳಿದಿದೆ, ಯಾರಿಗಾದರೂ ಬೇಕಿದ್ರೆ ತಗೊಳ್ಬೋದು. ಇದನ್ನು ನಾನು ಇಲ್ಲೆಲ್ಲ ಕೊಟ್ಟಿರೋದು ಸೆವೆನ್ ಫಿಫ್ಟಿ ಕೊಟ್ಟಿದ್ದೀನಿ. ಸೆವೆನ್ ಫಿಫ್ಟಿಗೆ ನಿಮಗೋಸ್ಕರ, ನನ್ನ ವ್ಯೂವರ್ಸ್ಗೋಸ್ಕರ ಹೇಳ್ತಾ ಇದ್ದೀನಲ್ವ, ಆಲ್ಮೋಸ್ಟ್ ಎಲ್ಲ ಸೀರೆ ಮೇಲೂ ಕೂಡ ಟೆನ್ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೊಡ್ತೀನಿ.
ಸೊ ನೆಕ್ಸ್ಟ್ ಬರೋವಂಥದ್ದು most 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 trending saree ಇದು. ಸೊ ನಾನು ಇದನ್ನ ನನ್ನ ಫೆಬ್ರವರಿ ಟೈಮಲ್ಲಿ ಇದನ್ನ ನಾನು ಬೈ ಮಾಡಿದ್ದು. ಫೆಬ್ರವರಿಯಲ್ಲಿ ನಾನು ತಗೊಂಡಿರುವಾಗ ತುಂಬಾನೇ ಹೈ ಕಾಸ್ಟಲ್ಲಿತ್ತು. ಬಟ್ ಇವಾಗ ತುಂಬಾನೇ ಟ್ರೆಂಡಿಂಗಲ್ಲಿರೋದ್ರಿಂದ ಆಲ್ಮೋಸ್ಟ್ ತುಂಬ ಕಡಿಮೆ ರೇಟಲ್ಲಿ ನಿಮಗೆ ನಾನು ಕೊಡ್ತಾ ಇದ್ದೀನಿ. ನಾನು ತಗೊಂಡಾಗ ಒಂದು ಸಾವಿರದ ಒಂದು ನೂರು ರೂಪಾಯಿ, ಇವಾಗ ನಾನು ನಿಮಗೆ ಕೊಡ್ತಾ ಇರೋದು, ಇಲ್ಲೆಲ್ಲ ನಾನು ಕೊಟ್ಟಿರೋದು ನೈನ್ ಫಿಫ್ಟಿಗೆ ಕೊಟ್ಟಿರೋದು. ಟೆನ್ ಪರ್ಸೆಂಟಲ್ಲಿ ಅಂತಂದರೆ ನಿಮಗೆ ಟೆನ್ ಪರ್ಸೆಂಟಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ನಾನು ಕಡಿಮೆ ಮಾಡ್ಕೊಂಡು ಕೊಡ್ತೀನಿ. ಯಾರಿಗೆಲ್ಲ ಬೇಕು ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಪ್ರೀಮಿಯಂ ಕ್ವಾಲಿಟಿ, ಇದರಲ್ಲಿ ಎರಡು ಮೂರು ಥರ ಕ್ವಾಲಿಟಿ ಬಂದಿದೆ. ಬಟ್ ನನ್ನ ಹತ್ರ ಇರುವಂಥದ್ದು ಪ್ರೀಮಿಯಂ ಹೈ ಕ್ವಾಲಿಟಿ ಇದು. ನೋಡ್ಕೊಳ್ಳಿ, ಇದು ಥರ ಇದೊಂಥರ ಬೇರೆ ಜರಿನೇ ಬರುತ್ತೆ ಇದು ನಿಮಗೆ. ತುಂಬ ಸಾಫ್ಟ್ ಆಗಿರುವಂಥ ಬೇರೆ ಕ್ವಾಲಿಟಿ ಬಟ್ಟೆ ಅಲ್ಲ ಇದು. ಸೊ ಅದಕ್ಕೆ ಕಾಂಟ್ರಾಸ್ಟ್ ಕಲರಲ್ಲಿ ಪರ್ಪಲ್ ಕಲರ್ ಇದೆ. ಸೊ ಇದ್ರದ್ದು ಆಲ್ಮೋಸ್ಟ್ ನನ್ನ ವಿಡಿಯೋಸಲ್ಲಿ ಈ ಸಾರಿ ವೇರ್ ಮಾಡಿದ್ದೀನಿ ನಾನು. ಕೆಲವೊಂದಿಷ್ಟು ನಿಮ್ಮ ವಿಡಿಯೋಸ್ನ ಹಾಕಿಲ್ಲ ನಾನು ಯೂಟ್ಯೂಬಲ್ಲಿ, ಬಟ್ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ಇದು ನಿಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಲಾಸ್ಟ್ ಪ್ರೈಸ್ ಏಯ್ಟ್ ಫಿಫ್ಟಿಗೆ ನಾನು ನಿಮಗೆ ಕೊಡ್ತೀನಿ. ಯಾರಿಗೆಲ್ಲ ಬೇಕು ಇದನ್ನು ಬೇಗ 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 ಬುಕ್ ಮಾಡ್ಕೊಳ್ಳಿ. ಏಯ್ಟ್ ಫಿಫ್ಟಿಗೆ ten percent discount, with ten percent discount ನನ್ನ ಕಡೆಯಿಂದ ನನ್ನ ಫಾಲೋವರ್ಸ್ಗೋಸ್ಕರ. ಸೊ ಈ ರೀತಿ ಇದೆ ಸಾರಿ. ಇದರಲ್ಲೂ ಕೂಡ ಬಲ್ಕಲ್ಲಿ ಬೇಕು ನಮಗೆ ಅಂತ ಅಂದರೆ ಇದರಲ್ಲೂ ಕೂಡ ತುಂಬಾ ಕಲೆಕ್ಷನ್ಸ್ ಇದೆ. ಒಂದು ಎರಡು ಸೀರೆ ಇಲ್ಲ, ಬೇಕಾದಷ್ಟು ನಿಮಗೆ ನಾನು ಕಳಿಸ್ಕೊಡ್ತೀನಿ. ಇನ್ನು ಸ್ಟಾಕ್ ಇದೆ, ಬಟ್ ನಾನು ಒಂದೊಂದೇ ಸೀರೆಯನ್ನು ನಿಮಗೆ ತೋರಿಸ್ತಾ ಇರೋದು ಯಾವ್ಯಾವ ಡಿಸೈನಲ್ಲಿ ಇದೆ ಅಂತ ಹೇಳ್ಬಿಟ್ಟು. ಸೊ ಮಿಸ್ ಮಾಡ್ಕೋಬೇಡಿ ಆದಷ್ಟು. ಸೊ ನೆಕ್ಸ್ಟ್ ಬಂದ್ಬಿಟ್ಟು premium quality saree, first quality ಇದು. ಮೈಸೂರು ಸಿಲ್ಕಲ್ಲಿ ಫಸ್ಟ್ ಕ್ವಾಲಿಟಿ ಸಾರಿ ಇದು. ಸೊ ನನ್ನ ಪೇಜಲ್ಲಿ ನಾನು ಫಸ್ಟು ನನ್ನ ಸಾರಿ ಬಿಸ್ನೆಸ್ ಶುರು ಮಾಡಿದಾಗ ನಾನು ತರಿಸಿರುವಂಥ ಫಸ್ಟ್ ಸಾರಿ ಇದು. ಇದರಲ್ಲಿ ಕಲರ್ಸ್ ಬಂದ್ಬಿಟ್ಟು ಆನ್ ಏನು ಸ್ವಲ್ಪ ಪಿಂಕ್ ಪಿಂಕಿಶ್ ಬ್ರೌನಲ್ಲಿ ಇತ್ತು. ಸೊ ತುಂಬಾ ಸಖತ್ತಾಗಿತ್ತು ಆ ಕಲರ್ ಮಾತ್ರ. ಬಟ್ ಅದು ಸೋಲ್ಡ್ ಔಟ್ ಆಯಿತು. ಈಗ ಉಳಿದಿರೋದು ಈ ಒಂದು ಸಾರಿ. ಇದಕ್ಕೆ ನೋಡಿ ಶಂಕು ಡಿಸೈನ್ ಬಂದಿದೆ, ಮ್ಯಾಂಗೋ ಡಿಸೈನ್, ಮ್ಯಾಂಗೋ ಬಾರ್ಡರ್ ಅಂತ ಏನು ಹೇಳ್ತೀವಿ, ಬೆಂಟೆಕ್ಸ್ ಬಾರ್ಡರ್ದು. ತುಂಬ ಸಖತ್ತಾಗಿದೆ ಈ ಸಾರಿ ಮಾತ್ರ, ಕ್ವಾಲಿಟಿ ಸಖತ್ತಾಗಿದೆ. ಯಾರಿಗಾದ್ರೂ ಬೇಕಿದ್ರೆ ಈ ಕಲರ್ ನಿಮಗೆ ಬೇಕು ಅನಿಸಿದ್ರೆ ಇದನ್ನ ಬುಕ್ ಮಾಡ್ಕೋಬೋದು. ಸ್ವಲ್ಪ ಇದು ಕಾಸ್ಟ್ ಜಾಸ್ತಿ ಇದೆ, ಬಟ್ because quality best ಕ್ವಾಲಿಟಿದಿದೆ, ಅದಕ್ಕೋಸ್ಕರ ಇದ್ರ ಜೊತೆ ವೈಟ್ ಬ್ಲೌಸ್ನ ನನ್ನ ಕಡೆಯಿಂದ free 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 complete ಆಗಿ ಫ್ರೀ ಆಗಿರುತ್ತೆ. ಸೊ ಯಾರಿಗೆ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಅದ್ರ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ನಾನು ತೋರಿಸ್ತಾ ಇರುವಂಥ ಸಾರಿ ಮೋಸ್ಟ್ ಟ್ರೆಂಡಿಂಗ್ ಸಾರಿ ನೋಡಿ, ಟ್ರೆಂಡಿಂಗ್ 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 ಸಾರಿ ಇದು ಬಂದ್ಬಿಟ್ಟು. ಸೊ ಈ ಸಾರಿ ಬ್ಲೂ ಕಲರಲ್ಲಿ ಇದೆ, ಸಖತ್ತಾಗಿದೆ ಕಲರ್ ಮಾತ್ರ. ಯಾರಿಗೆ ಬೇಕು ಅಂತ ಕೇಳಿದರೆ ಸಿಗಲ್ಲ, ಆ ಥರ ಇದೆ ಈ ಕಲರ್ ಮಾತ್ರ. ಸೊ ಇದು ಬಂದ್ಬಿಟ್ಟು ಏಯ್ಟ್ ಫಿಫ್ಟಿ ರುಪೀಸ್ಗೆ ಒಂದು ಪೀಸ್. ಬೇರೆ ಕಡೆ ಬೇರೆ ಪೇಜ್ಗಳಲ್ಲೆಲ್ಲ ಇದನ್ನು one thousand two fifty, two eighty, four one thousand four hundred ಈಗೆಲ್ಲ ಕೊಡ್ತಾ ಇದ್ದಾರೆ. ಬಟ್ ನಾನು ನಿಮಗೆ ಕೊಡ್ತಾ ಇರೋದು ಏಯ್ಟ್ ಫಿಫ್ಟಿ. ಏಯ್ಟ್ ಫಿಫ್ಟಿ ಅಂತಂದರೆ ವಿತ್ ಡಿಸ್ಕೌಂಟ್ ಟೆನ್ ಪರ್ಸೆಂಟ್ ಆಗುತ್ತೆ. ಯಾರಿಗೆಲ್ಲ ಬೇಕು ನೋಡ್ಕೊಳ್ಳಿ. ಸೊ ಇದರಲ್ಲೂ ಕೂಡ ಕಲರ್ಸ್ ಆಲ್ಮೋಸ್ಟ್ ಖಾಲಿ ಆಗಿದೆ. ಇದು ಒಂದಿದೆ, ಇದ್ರ ಜೊತೆ ವೈಟ್ ಕಲರ್ ಒಂದಿದೆ ನಿಮಗೆ ಬೇಕು ಅಂತಂದರೆ. White and pink combination, premium quality, best quality sari ಇದು. ಇದು ಇದರಲ್ಲಿ ಎರಡು ಮೂರು ಕ್ವಾಲಿಟಿ ಬರ್ತಾ ಇದೆ, ಬಟ್ ನನ್ನ ಹತ್ರ ಇರೋದು ಫಸ್ಟ್ ಕ್ವಾಲಿಟಿ. ಕ್ವಾಲಿಟಿ ಬಗ್ಗೆ ಮಾತ್ರ ಮಾತಾಡೋಗೆ ಇಲ್ಲ. ನಾನು ಕ್ವಾಲಿಟಿಯನ್ನು ಮೇಂಟೈನ್ ಮಾಡಬೇಕು ಅಂತಲೇ ಬಿಸ್ನೆಸ್ನ ಶುರು ಮಾಡ್ಕೊಂಡಿರೋದು. ಕ್ವಾಲಿಟಿ ಮಾತ್ರ ಯಾವತ್ತೂ ನಾನು ಕಾಂಪ್ರಮೈಸ್ ಆಗೋದಿಲ್ಲ. ಅಷ್ಟು ಒಳ್ಳೆ ಕ್ವಾಲಿಟಿ ಇದೆ ನಾನು ತರಿಸ್ತಾ ಇರುವಂಥದ್ದು. ಯಾರಿಗಾದರೂ ಬೇಕಿದ್ದರೆ ಬೇಗ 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 ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೋಗ್ತೀನಿ ಅಂತಂದರೆ ಸಮನ್ವಿ ಕಲೆಕ್ಷನ್ಸ್ ಅಂತ ಇದೆ, ಹೋಗಿ ನೋಡಿ. ಅದ್ರ ಜೊತೆಗೇನೆ ನೆಕ್ಸ್ಟ್ ಇನ್ನೂ ಒಂದು ಟ್ರೆಂಡಿಂಗಲ್ಲಿರುವಂಥದ್ದು, ಇದು ಬ್ಲ್ಯಾಕ್ ಆಗಿರೋದ್ರಿಂದ ತುಂಬ ಜನರ ಬೇಡಿಕೆ ಇದೆ ಈ ಸಾರಿ ಬಂದ್ಬಿಟ್ಟು. ಇದು ಕೂಡ ಅಷ್ಟೇ ಏಯ್ಟ್ ಫಿಫ್ಟಿ ರುಪೀಸು. ಇದರಲ್ಲಿ ಮೂರು ಕಲರ್ಸ್ ಇದೆ, ಸಾರಿ ಮೂರು ಟೈಪ್ ಇದೆ. ಇದರಲ್ಲಿ ಇದು ಒಂದು ಕೂಡ ನಿಮಗೆ ಸಿಗುತ್ತೆ. ಯಾರಿಗಾದರೂ ಬೇಕಿದ್ರೆ ಫಸ್ಟ್ ಕ್ವಾಲಿಟಿ ಇದು, ಯಾರಿಗಾದರೂ ಬೇಕಿದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ವಾಲಿಟಿ ಮಾತ್ರ ಇಲ್ಲಿ ಆಫ್ಲೈನಲ್ಲಿ ನೋಡಿರೋ ಜನ ಬೇರೆ ಕಡೆ ಎಲ್ಲ ನೋಡಿ ಬಂದು ನನ್ನ ಹತ್ರ ಬಂದು ಕ್ವಾಲಿಟಿ ಮಾತ್ರ ನಿಮ್ಮಲ್ಲಿ ಹೆಸರಿಡೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಕ್ವಾಲಿಟಿಯನ್ನು ನಾನು ಕಾಪಾಡಿಕೊಂಡು ಹೋಗ್ತಾ ಇದ್ದೀನಿ. ಯಾವತ್ತೂ ಕೂಡ ಕಾಂಪ್ರಮೈಸ್ ಆಗಲ್ಲ ಕ್ವಾಲಿಟಿ ಬಗ್ಗೆ. ಆ ಕ್ವಾಲಿಟಿಗೆ ತಕ್ಕ ಹಾಗೆ ಪ್ರೈಸ್ನ ನಾನು ಕೊಡ್ತಾ ಇದ್ದೀನಿ, ಯಾರಿಗೂ ಕೂಡ ಮೋಸ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ನನ್ನ ವೀವರ್ಸ್ ಆಗಿಬಿಟ್ಟು ನನ್ನ ಮೇಲೆ ಟ್ರಸ್ಟ್ ಮಾಡಿ ಕೊಡ್ತೀರಿ ಅಂದರೆ ಯಾರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲು ಅನ್ನಬೇಕು, ಆ ಥರ ನಾನು ಕ್ವಾಲಿಟಿ ಬಟ್ಟೆಗಳನ್ನೇ ನಿಮಗೆ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನೋಡೋದಾದರೆ the best quality ಇದು ಒಂದು ಮಾತ್ರ ನನ್ನ ಪೇಜಲ್ಲಿ ಬೆಸ್ಟ್ ಕ್ವಾಲಿಟಿ. ನಾನು ಇಷ್ಟು ತರಿಸಿದ್ದೀನಿ ಅಂದರೆ best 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 one of the best ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆ ಕ್ವಾಲಿಟಿ ಇದು ನೋಡಿ. ರೆಡ್ ಕಲರ್, ಕಂಪ್ಲೀಟ್ ರೆಡ್ ಯಾರಿಗೆ ಬೇಕು ಮಿಸ್ ಮಾಡ್ಕೊಳ್ಳೇಬೇಡಿ ಈ ಸಾರಿಯನ್ನು ಅಂತ ಹೇಳ್ತೀನಿ. ನೋಡಿ, ಹೇಗಿದೆ ರೆಡ್, ಅದ್ರ ಜೊತೆಗೆ ಈ ಬಾರ್ಡರ್, ಅದ್ರ ಜೊತೆ ಲೈನ್ ಲೈನ್ ಏನು ಬಂದಿದೆ, ಸಖತ್ತಾಗಿದೆ ಇದು ಮಾತ್ರ. ಸೊ ಇದು ಆ್ಯಕ್ಚುಲಿ ನಮ್ಮ ಅಕ್ಕನೇ ನೋಡೋಣ ನನಗೆ ಬೇಕು ಅನ್ನೋ ತರಹ ಇತ್ತು. ಅವಳಿಗೂ ಕೂಡ ಒಂದು ರೆಡ್ ಕಲರು ತಗೊಂಡ್ಲು. ಅದಕ್ಕೋಸ್ಕರ ಇನ್ನೂ ಒಂದು ಉಳಿದಿದೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದನ್ನು almost two thousand two hundred, eighteen hundred ಆ ರೇಂಜಲ್ಲಿ ಇರುವಂಥ ಸಾರಿ ಇದು. ಆದರೆ ನನ್ನ ಪೇಜಲ್ಲಿ ಒನ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಒನ್ ತೌಸಂಡ್ ತ್ರೀ ಹಂಡ್ರೆಡ್. ಯಾರಿಗಾದರೂ ಬೇಕಿದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ಒಂದೇ ಪೀಸ್ ಇರುವಂಥದ್ದು ಇದು. ಇದರಲ್ಲಿ ಕಲರ್ಸ್ ಇಲ್ಲ, ಒಂದೇ ಪೀಸ್ ಇರುವಂಥದ್ದು. ಬೇಕಿದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ ಅಷ್ಟೇ. ಮತ್ತೆ ಸಿಕ್ಕಿಲ್ಲ ಅಂದರೆ ಏನೂ ಮಾಡ್ಲಿಕ್ಕಾಗಲ್ಲ, because ಕೆಲವೊಂದಿಷ್ಟು ಜನ ಹೀಗೆ ಆಗ್ತಾ ಇದೆ. ಆಮೇಲೆ ನಾನು ಕೇಳಿದ್ದೆ ಅದೇ ಇಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಅದೇರಲ್ಲಿನೇ ಇದು ಸ್ವಲ್ಪ ಲೈನಿಂಗ್ಸ್ ಬೇರೆ ಥರ ಬಂದಿದೆ ನೋಡಿ. ಇದು ಸೆಮಿ ಮೈಸೂರು ಸಿಲ್ಕಲ್ಲಿ ಯೆಲ್ಲೋ ಕಲರ್, ಸೆಲ್ಫ್ ಕಲರಲ್ಲಿ ಇದೆ. ಆಲ್ಮೋಸ್ಟು ಸೆಲ್ಫಲ್ಲಿ ಈ ಥರ ಇದ್ದಾವೆ ನೋಡಿ. ಬಾರ್ಡರ್ ನೋಡಿ ಈ ಥರ ಇದೆ, ಅದ್ರ ಜೊತೆ ಲೈನಿಂಗ್ಸ್ ಬಂದಿದೆ. ಸೊ ಇದ್ರ ಜೊತೆ ನೀವು ವೈಟ್ ಬ್ಲೌಸನ್ನು ಕೂಡ ಕಾಂಬಿನೇಷನ್ ಮಾಡ್ಕೋಬೋದು. ವೈಟ್ ಬ್ಲೌಸ್ ಬೇಕು ಅಂತಂದರೆ ನನ್ನ ಕಡೆಯಿಂದ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಬಟ್ ಏನು ಅಂದರೆ ಸಪ್ರೇಟ್ ಒಂದೇ ಬ್ಲೌಸ್ ಬೇಕು ಅಂತಂದರೆ ಒನ್ ಏಯ್ಟಿ ರುಪೀಸ್ ಆಗಿರುತ್ತೆ. ನೀವು ಬೇರೆ ಕಡೆ ತಗೊಳ್ಳೋದಾದರೆ ಟೂ ಹಂಡ್ರೆಡ್ ಟೂ ಫಿಫ್ಟಿಗೆಲ್ಲ ಕೊಡ್ತಾ ಇದ್ದಾರೆ. ಬಟ್ ನನ್ನ ಪೇಜಲ್ಲಿ ಒನ್ ಏಯ್ಟಿಗೆ ಸಿಂಗಲ್ ಪೀಸ್ ಕೊಡ್ತಾ ಇದ್ದೀನಿ. ಈ ಸಾರಿ ಜೊತೆನೇ ಬೇಕು ಅಂತಂದರೆ ಒನ್ ಫಿಫ್ಟಿ ಅದರ ಪ್ರೈಸ್ ಆಗಿರುತ್ತೆ. ಯಾರು ಸಾರಿ ಜೊತೆ ಬೈ ಮಾಡ್ತೀನಿ ಅಂತೀರಿ, ಸಾರಿ ವಿತ್ ಅದು ಅಂತಂದರೆ, ಅದೇ ನಾನೇನಾದರೂ ಸಾರಿ ಬೆ ಆ ಕಾಂಟ್ರಾಸ್ಟ್ ಕಲರ್ ಜೊತೆಗೆ ಇದನ್ನು ಕೊಡ್ತೀನಿ ಅಂತಂದರೆ, ಈ ಬ್ಲೌಸ್ ಕೊಡ್ತೀನಿ ಅಂದರೆ ಕಂಪ್ಲೀಟ್ ಫ್ರೀಯಾಗಿ ಕೊಡ್ತೀನಿ. ಸೊ ಇದು ಒಂದು ಕಲರ್ ಇದೆ ಇದರಲ್ಲಿ. ಇನ್ನೂ ಒಂದು ನಿಮಗೆ ತೋರಿಸ್ಬಿಡ್ತೀನಿ. ನನಗೆ ಆಮೇಲೆ ಎತ್ತಿಟ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಆಲ್ಮೋಸ್ಟು ಏನಾಗಿದೆ ಅಂತಂದರೆ, ನಾವು ಬಿಸ್ನೆಸ್ ಮಾಡೋದು ಅಂದರೆ ಅಷ್ಟು ಸರಳ ಅಲ್ಲ. ಇದನ್ನೆಲ್ಲ ಎತ್ತಿಡೋದು ಮಾಡೋದು, ಬಾಕ್ಸ್ ಕಳೆದೋಯ್ತು ಅಥವಾ ಬಾಕ್ಸ್ ಬಾಕ್ಸ್ ಅದ್ರದ್ದು ಇದಕ್ಕೆ ಇದ್ರದ್ದು ಅದಕ್ಕೆ ಆಯಿತು ಅಂದರೆ ರೇಟ್ ಕೂಡ ಕನ್ಫ್ಯೂಷನ್ ಆಗಿಬಿಡುತ್ತೆ ನಮಗೆ, ಅದಕ್ಕೋಸ್ಕರ. ಸೊ ಅದರಲ್ಲಿ ಇನ್ನೂ ಒಂದು sari blue colour, navy blue ಅಂತ ಏನು ಹೇಳ್ತೀವಲ್ವಾ, ಡಾರ್ಕ್ ಬ್ಲೂ, ಆ ಬ್ಲೂ ಅಲ್ಲಿ ಇದೆ ಸೇಮ್ ಸಾರಿ. ಸೊ ಇದ್ರ ಜೊತೆ ವೈಟ್ ಬ್ಲೌಸ್ ಸಖತ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೋಡಿ ಹೇಗೆ ಕಾಣಿಸುತ್ತೆ ಅಂತ. ಸೊ ನಾನು ಇವತ್ತು ಸ್ವಲ್ಪ ಕಲೆಕ್ಷನ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಇರೋ ಕಲೆಕ್ಷನ್ಸಲ್ಲಿ ಮಾಡೋದಾದರೆ ಮೂರು ವಿಡಿಯೋ ಆಗುತ್ತೆ ಈಗ. ಬಟ್ ಇವತ್ತು ಒಂದು ವಿಡಿಯೋನಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನೇ ಮಾಡ್ತಾ ಇದ್ದೀನಿ. ಲೆಂತ್ ವಿಡಿಯೋ ಆಯಿತು ಅಂತಂದರೆ ಕಷ್ಟ, ಅದಕ್ಕೋಸ್ಕರ. ಈಗ ನಾನೇನು ತೋರಿಸಿದ್ನಲ್ವ ಅದೇ ರಲ್ಲಿನೇ ಇನ್ನೊಂದು ಪ್ಯಾರೆಟ್ ಗ್ರೀನ್ ಕಲರ್, ಬಟ್ ಇದರಲ್ಲಿ ಲೈನಿಂಗ್ಸ್ ಇಲ್ಲ, ಪ್ಲೇನ್ ಇದೆ. ಪ್ಲೇನ್ ಕೂಡ ಬೇಕು ಅಂತಂದರೆ ತಗೊಳ್ಬೋದು. ಅದ್ರ ಜೊತೆ ವೈಟ್ ಬ್ಲೌಸ್ ಕಾಂಬಿನೇಷನ್ ಕೂಡ ಮಾಡ್ಕೋಬೋದು. ಸೆಲ್ಫಲ್ಲಿ ಇದಕ್ಕೆ ಬ್ಲೌಸ್ ಇರುತ್ತೆ, ಆದರೂ ಕೂಡ ವೈಟ್ ಕಾಂಟ್ರಾಸ್ಟಲ್ಲಿ ಬೇಕು ಅಂತಂದರೆ ತಗೊಳ್ಬೋದು.
ಸೊ ಈ ರೀತಿ ಕಲರ್ಸು ಅವೈಲಬಲ್ ಇದೆ ಆ್ಯಂಡ್ ಕ್ವಾಲಿಟಿ ಕೂಡ ಅಷ್ಟೇ ಬೆಸ್ಟ್ ಕ್ವಾಲಿಟಿದಿದೆ. ಜೊತೆಗೆ ನಿಮಗೆ ಸಾಕಷ್ಟು ಕಲೆಕ್ಷನ್ಸ್ ಇದೆ, ಒಂದೇ ಥರ ಅಂತಲ್ಲ. ನಿಮಗೆ ಕ್ರೇಪಲ್ಲಿ ಬೇಕು ಅಂತಂದರೆ ಕ್ರೇಪಲ್ಲಿ ಇದೆ, ಜಾರ್ಜೆಟಲ್ಲಿ ಬೇಕು ಅಂತಂದರೆ ಜಾರ್ಜೆಟಲ್ಲಿ ಇದೆ, Mysore silk, semi Mysore silk, pure Mysore silk ಅಂತೂ ಅಲ್ಲ, ಅಷ್ಟರ ಮಟ್ಟಿಗೆ ಏನು ನನ್ನ ಹತ್ರ ಸಾಧ್ಯ ಆಗಿಲ್ಲ ಈಗ. ಸೊ ಅದಕ್ಕೋಸ್ಕರ ಇದು ಬಂದ್ಬಿಟ್ಟು half and half sari, most trending and demanded sari ಇದು ಹಾಫ್ ಆ್ಯಂಡ್ ಹಾಫ್ ಸಾರಿ. ಇದರಲ್ಲಿ ಇದೊಂದು ರಾಮ ಗ್ರೀನ್ ಅಂತ ಹೇಳ್ಬೋದು. ಇದು ರಾಮ ಗ್ರೀನ್ ಜೊತೆ dark blue, navy blue colour ಕಾಂಬಿನೇಷನ್ಗೆ ಇರುವಂಥದ್ದು. ಸೊ ಇದು ಮಾತ್ರ ನಿಮಗೆ ತುಂಬ ಕಡಿಮೆ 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 ಪ್ರೈಸಲ್ಲಿ ನಾನು ನಿಮಗೋಸ್ಕರ ತಂದಿದ್ದೀನಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾಕಂತಂದರೆ ಬೇರೆ ಬೇರೆ ಪೇಜ್ಗಳಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಈ ಸಾರಿ ಬಂದುಬಿಟ್ಟು ನಿಮಗೆ ಏನಿಲ್ಲ ಅಂದರೂ ಒಂದು ಸಾವಿರದ ಎಂಟುನೂರು, ಎರಡು ಸಾವಿರದ ಎರಡು ನೂರು, ಎರಡು ಸಾವಿರದ ಐದುನೂರು, ಒಂದು ಸಾವಿರದ ಆರುನೂರು ಈ ರೇಂಜಲ್ಲಿ ಇದೆ. ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಸಾವಿರದ ಎರಡು ನೂರ ಐವತ್ತು ರೂಪಾಯಿಗೆ ಈ ಸಾರಿಯನ್ನು ಕೊಡ್ತಾ ಇದ್ದೀನಿ. ಜಸ್ಟ್ ಇದು ಒಂದೇ ಸಾರಿಯನ್ನು ಒಂದು ಸಾವಿರದ ಎರಡು ನೂರ ಐವತ್ತಕ್ಕೆ ಕೊಡ್ತಾ ಇದ್ದೀನಿ. ಯಾರಿಗಾದರೂ ಬೇಕಿದ್ದರೆ ಹಾಫ್ ಆ್ಯಂಡ್ ಹಾಫ್ ಸಾರಿ ಇದು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಇರುವಂಥ ಕಲರ್ಸ್ನ ಒಂದು ಸಾರಿ ನೀವು ನೋಡ್ಕೊಂಬಿಡಿ. ನಿಮಗೆ ಅದರಲ್ಲಿ ಯಾವ್ದು ಬೇಕೋ ಅದನ್ನು ಬುಕ್ ಮಾಡ್ಕೊಳ್ಬೋದು. ಸೊ ಆಲ್ಮೋಸ್ಟ್ ಆಫ್ಲೈನಲ್ಲಿ ಸೇಲ್ ಆಗಿರೋವಂಥದ್ದು, ಅದಕ್ಕೋಸ್ಕರ ನಾನು ಈಗ ಪ್ರೆಸೆಂಟ್ ಅವೈಲಬಲ್ ಇರೋದನ್ನು ತೋರಿಸ್ತಾ ಇದ್ದೀನಿ. ಇದು ರಾಣಿ ಪಿಂಕ್, ಪಿಂಕಿಗೆ ಬ್ಲೂ ಕಾಂಬಿನೇಷನ್. ಇದಂತೂ ಮೋಸ್ಟ್ ಟ್ರೆಂಡಿಂಗ್ ಕಲರ್ ಅಂತಲೇ ಹೇಳ್ಬೋದು. ರಾಣಿ ಪಿಂಕ್ ಜೊತೆಗೆ ನೇವಿ ಬ್ಲೂ ಯಾವಾಗಲೂ ಕೂಡ ಆಲ್ಮೋಸ್ಟ್ ಎವರ್ ಗ್ರೀನ್ ಕಲರ್ ಅಂತಲೇ ಹೇಳ್ಬೋದು. ಕಲರ್ ಕಾಂಬಿನೇಷನ್ ಇದು ಬಂದ್ಬಿಟ್ಟು. ಸೊ ಇದು ಒಂದು ಪೀಸ್ ಇದೆ, ನಿಮಗೆ ಬೇಕು ಅಂತಂದರೆ ಸೇಮ್ ಪ್ರೈಸ್ ಒಂದು ಸಾವಿರದ ಎರಡು ನೂರ ಐವತ್ತು. ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ಇನ್ನೂ ಒಂದು ಕಲರ್ ಇದೆ. ಇದು ಬಂದ್ಬಿಟ್ಟು ಸೇಮ್ ನೇವಿ ಬ್ಲೂ ಜೊತೆಗೇನೆ ಕನಕಾಂಬರ ಕಲರ್ ಅಂತ ಏನು ಹೇಳ್ತೀವಲ್ವಾ, ಕನಕಾಂಬರ ಕಲರ್, ಅದು ಈ ಕಲರ್ ಬಂದ್ಬಿಟ್ಟು ಕನಕಾಂಬರ ಅಂತ ಹೂ ಬರುತ್ತಲ್ವಾ ಆ ಕಲರು. ಸೊ ಇದನ್ನ ನಾನು ಒಂದ್ಸರಿ ನಿಮಗೆ ಪಲ್ಲು ಆ್ಯಂಡ್ ಬ್ಲೌಸ್ ಯಾವ ಕಲರ್ ಬರುತ್ತೆ ಅಂತ ತೋರಿಸ್ಬಿಡ್ತೀನಿ. ಕಾಂಟ್ರಾಸ್ಟಲ್ಲಿ ಪಲ್ಲು ಬಂದಿದೆ ನೋಡಿ, ಬ್ಲೌಸ್ ಕೂಡ ಅದೇ ಬ್ಲೂ ಕಲರಲ್ಲೇ ಬಂದಿದೆ. ಆಲ್ಮೋಸ್ಟ್ ಎಲ್ಲದರಲ್ಲೂ ಇದೇ ಸೇಮ್ ಬಂದಿದೆ. ಸೊ ಎಲ್ಲದು ಬಿಚ್ಚಿ ತೋರಿಸಿದ್ರೆ ನಮಗೆ ಆಮೇಲೆ ಕಷ್ಟ ಸ್ವಲ್ಪ, ಅದಕ್ಕೋಸ್ಕರ. ಆ್ಯಂಡ್ ಇದು ಫೋಲ್ಡಿಂಗ್ ಕೆಡ್ಲಿ ಅಥವಾ ಪದೇ ಪದೇ ಬಿಚ್ಚಿ ಬಿಚ್ಚಿ ತೋರಿಸೋದ್ರಿಂದ ಏನಾದರೂ ಬಟ್ಟೆ ಸ್ವಲ್ಪ ಈ ಥರ ಮುದ್ದೆ ಥರ ಆಯಿತು ಅಂತಂದರೆ ಆಮೇಲೆ ನಾವು ಏನಾದರೂ ನಿಮಗೆ ಆನ್ಲೈನಲ್ಲಿ ಕಳ್ಸ್ ಕಳಿಸಿದಾಗ ಏನೋ ಹಳೇದಾಗಿರೋ ಥರ ಇದೆ, ಯಾರೋ ಉಟ್ಕೊಂಡು ಬಿಟ್ಟಿರೋ ಥರ ಇದೆ, ಮುದ್ದೆ ಆಗೋಗಿದೆ ಎಲ್ಲ ಅನ್ನೋ ಥರ ಕಮೆಂಟ್ಸ್ ಬರಬಾರ್ದು ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಾನು ಯಾವುದು ತೆಗೆದು ತೋರಿಸ್ಲಿಕ್ಕೆ ಹೋಗ್ತಾ ಇಲ್ಲ. Because ಎಲ್ಲದು ಏನಾದರೂ ಡ್ಯಾಮೇಜ್ ಇದ್ದರೆ ರಿಟರ್ನ್ ತೊಗೊಳ್ಬೋದು, ಆ್ಯಂಡ್ ಏನಾದರೂ ಕಂಪ್ಲೇಂಟ್ ಇದ್ದರೆ ಕೇಳ್ಬೋದು. ಬಟ್ ಹೆಸ್ರು ಕೆಡ್ಸ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಈ ಥರ ತೆಗೆದು ತೆಗೆದು ಆಮೇಲೆ ಸರಿಯಾಗಿ ಸ್ವಲ್ಪ ಏನಾದರೂ ನಾವು ಮಡ್ಚೋದ್ರಲ್ಲಿ ಕೆಟ್ಟೋಯ್ತು ಅಥವಾ ಅದನ್ನು ಕೊಡೋದ್ರಲ್ಲಿ ಕೆಟ್ಟೋಯ್ತು ಅಂತ ಅಂದಾಗ ಆಮೇಲೆ ಅದರಿಂದ ಚೆನ್ನಾಗಿಲ್ಲ ಅಂತ ಒಂದು ಮಾತು ಅನ್ಸ್ಕೋಬಾರ್ದು ಅಂತ ಹೇಳ್ಬಿಟ್ಟು ನಾನು ಆ ಥರ ಮಾಡ್ಲಿಕ್ಕೆ ಹೋಗಿಲ್ಲ. ಸೊ ನೋಡಿ, ಇಷ್ಟು ಕಲೆಕ್ಷನ್ಸ್ನ ನಾನು ಇವತ್ತಿನ ವಿಡಿಯೋನಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯಾರಿಗಾದರೂ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ತೋರಿಸಿರುವಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಒಂದೇ ಥರದಲ್ಲಿ ಎರಡೆರಡು ಬೇಕು, ಮೂರು ಮೂರು ಬೇಕು ಅಂದರೂ ಕೂಡ ಖಂಡಿತ ಸಿಗುತ್ತೆ, ಎಲ್ಲದರಲ್ಲೂ ಇದೆ. ಬಟ್ ಜಾರ್ಜೆಟಲ್ಲಿ ತೋರಿಸಿದ್ನಲ್ವ ಮೂರು ಕಲರು, ಒಂದು white and pink and blue colour ಕಾಂಬಿನೇಷನ್ದು and black, ಇವು ಮೂರು ಮಾತ್ರ ಈಗ ಅವೈಲೇಬಲ್ ಇರೋದು. ಏನಾದರೂ ಜಾಸ್ತಿ ಬಲ್ಕಲ್ಲಿ ಬೇಕು, ಬಲ್ಕಲ್ಲಿ ತಗೊಳ್ತೀನಿ ಅಂತ ಅಂದರೆ ಈ ಥರದ್ದು ಬೇಕು ಅಂತಂದರೆ ನಾನು ಖಂಡಿತ ನಿಮಗೆ ತರಿಸ್ಕೊಡ್ತೀನಿ. ನನಗೆ ಫಸ್ಟು ವಾಟ್ಸಪ್ ನಂಬರ್ ಏನು ಕೊಟ್ಟಿದ್ದೀನಲ್ವ, ಕಾಲ್ ಮಾಡಿ. ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇರುತ್ತೆ. ನಿಮಗೆ ಬೇಕು ಅಂದಾಗ ವಿಡಿಯೋ ಕಾಲ್ ಮಾಡಿ ಕೂಡ ನಾನು ತೋರಿಸ್ತೀನಿ, ಈ ಥರ ಇದೆ ಸಾರಿ ಅಂತ ಹೇಳ್ಬಿಟ್ಟು ಕೂಡ ಆ ಥರ ನೀವು ವಾಟ್ಸಪ್ ಮಾಡಿ ಜೊತೆಗೆ ಸಾರಿಯನ್ನು ನೋಡಿಕೊಂಡು ಬೈ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಇವತ್ತಿನ ವಿಡಿಯೋನಲ್ಲಿ ನಾನು ಯಾವುದೇ ಲಾಕ್ಸ್ನ ಹಾಕ್ತಾ ಇಲ್ಲ, ಕ ಇದು ಲೆಂತ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಕಂಪ್ಲೀಟ್ ನನ್ನೆಲ್ಲ ಇರುವಂಥ ಕಲೆಕ್ಷನ್ಸ್ನ ನಿಮಗೆ ತೋರಿಸ್ಬೇಕು ಅಂತಾನೆ ಇದು ವಿಡಿಯೋ ಮಾಡಿರೋದು. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ನಮ್ಮ ಊರು ಬಂದ್ಬಿಟ್ಟು ರಾಯಚೂರು ಡಿಸ್ಟಿಕ್ಕು ಮಸ್ಕಿ. ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ಜನರಿಗೂ ಕೂಡ ಈಸಿಯಾಗಿ ಅವೈಲೇಬಲ್ ಇರುತ್ತೆ. ನೀವು ಯಾವಾಗ ಬೇಕಾದರೂ ಹತ್ರದಲ್ಲಿರೋರಿದ್ದರೆ ಮನೆಗೇನೆ ಬರ್ಬೋದು, ಖುದ್ದಾಗಿ ಫೋನ್ ಮಾಡಿ ಬಂದರೆ ಸಾಕು, ನಾನು ಸಿಗ್ತೀನಿ ನಿಮಗೆ. ನಾನು ಎಲ್ಲೂ ಕೂಡ ಹೊರಗಡೆನೂ ಹೋಗಲ್ಲ, ಮನೆಯಲ್ಲೇ ಇರೋದ್ರಿಂದ ಎನಿ ಟೈಮ್ ನೀವು ಬರ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆಲ್ಮೋಸ್ಟ್ ಕೆಲವೊಂದಿಷ್ಟು ಜನ ಸುತ್ತ ಇರೋರು, ನಮ್ಮ ಮಸ್ಕಿ ಸುತ್ತ ಇರೋರು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿ ನೋಡಿ ಮನೆಗೆ ಬಂದು ಬಂದು ಹೋಗ್ತಾ ಇದ್ದಾರೆ, ಫೋನ್ ಮಾಡಿ ಕೂಡ ಕೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ನೋಡೋ ವ್ಯೂವರ್ಸ್ಗೂ ಕೂಡ ಹೆಲ್ಪ್ ಆಗಲಿ ಅಂತ ಈ ಮಾತನ್ನು ಹೇಳಿದ್ದೀನಿ. ಸೊ ಹಾಗೇನಾದ್ರೂ ಇದ್ರೆ ಮನೆಗೆ ಬಂದ್ಬಿಟ್ರೆ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಇದೆ, ಎಲ್ಲದೂ ನೋಡಿ ನೀವು ಬಟ್ಟೆನ ಫೀಲ್ ಮಾಡಿ ನೋಡಿ ತೊಗೊಂಡು ಹೋಗ್ಬೋದು ಆರಾಮಾಗಿ, ಅದಕ್ಕೋಸ್ಕರ ಹೇಳಿರೋದು. ಸೊ ಬೇಡ ನಮಗೆ ಇಲ್ಲಿಂದಾನೇ ತೊಗೊಳ್ತೀವಿ ಅಂತ ಅಂದರೂ ಕೂಡ ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕಲೆಕ್ಷನ್ಸ್ನ ಆದಷ್ಟು ನಿಮ್ಮ ಮುಂದೆ ತರ್ತಾ ಇದ್ದೀನಿ.
ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ ಇನ್ಸ್ಟಾಗ್ರಾಮಲ್ಲಿ, ಆ್ಯಂಡ್ ನನ್ನ ಸಬ್ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಬರುವಂಥ ಎಲ್ಲ ಕಲೆಕ್ಷನ್ಸ್ನು ಕೂಡ ನಿಮಗೆ ಬೇಗ ಬೇಗ ನೋಡಲಿಕ್ಕೆ ಸಿಗುತ್ತೆ. ಅದಕ್ಕೋಸ್ಕರ almost trending collections and very very reasonable price, best ಕ್ವಾಲಿಟಿನಲ್ಲಿ ಕೊಡ್ತಾ ಇದ್ದೀನಿ. ಇದನ್ನು ಮಾತ್ರ ನೀವು ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ಮಾಡ್ಬೋದು ಅಷ್ಟೇ, ಮತ್ತೇನೂ ಇಲ್ಲ. ಬಲ್ಕಲ್ಲಿ ಬೇಕು ಅಂದರೆ ಬೇಕಾದರೆ ನೀವು ಒಂದು ಪೀಸನ್ನು ನಿಮ್ಮ ನನ್ನ ಕಡೆಯಿಂದ ತೊಗೊಂಡು ನೋಡಿ, ಚೆನ್ನಾಗಿತ್ತು ಅಂತಂದರೆ ಆಮೇಲೆ ಬಲ್ಕಲ್ಲಿ ಆರ್ಡ್ರ್ ಮಾಡಿ. ಆದರೆ ಸೊ ಮತ್ತೆ ಸಿಗೋಣ. Thanks for watching. ವಿಡಿಯೋನ ಲೈಕ್ ಮಾಡೋದು ಕೂಡ ಮತ್ತೆ ಮರಿಬೇಡಿ. ಮತ್ತೆ ನಿಮಗೆ ರಿಕ್ವೆಸ್ಟ್ ಆಗಿ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಲೈಕ್ ಮಾಡಿ. Thanks for watching. Bye bye.